ಪ್ರಿಯ ವೀಕ್ಷಕರೇ, ಕೆ ಟೆನ್ ಸುದ್ದಿವಾಹಿನಿಯಲ್ಲಿ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ ಜಿಲ್ಲೆ ಹನೂರು ಹನೂರು ತಾಲೂಕಿನ ಮೂಡಹಳ್ಳಿ ಹೊಗೆನಕಲ್ ಫಾಲ್ಸ್ಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ರಸ್ತೆಗೆ ಸೇರಿರುವ ಸರ್ವೆ ನಂಬರ್ ಮೂವತ್ತ್ಮೂರರ ರಸ್ತೆ ಸುಮಾರು ಹದಿನೈದು ಕಿಲೋಮೀಟರ್ ದೂರದ ಮೋಡಹಳ್ಳಿಯಿಂದ ಕೋತನೂರು ಗ್ರಾಮದವರೆಗೆ ಹಾದು ಹೋಗುವ ಭಾಗಗಳ ರಸ್ತೆ ಅಭಿವೃದ್ಧಿಪಡಿಸುವ ಕಾಮಗಾರಿಗಳಿಗೆ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಮಂಜುನಾಥ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಮಾಡಿ ಸರ್, ಮಾಡಿ ಸರ್.
ಆರ್ ಹಿಡ್ಕ ನೋಡಿ ಸರ್, ಈ ಕಡೆ ಅಣ್ಣ ಸರ್, ಆರ್ ಹಿಡ್ಕ ಈ ಕಡೆ ಸ್ವಲ್ಪ ನೋಡ್ಬಿಡಿ.
ಮಾಡ್ತಾ ಇದಾರೆ, ಮಾಡ್ತಾ ಇದಾರೆ. ಹಾಂ, ಮೈ ಇದೆ ಸರ್. ಎಲ್ಲರೂ ಮಾಡ್ತಾ ಇದಾರೆ, ಎಲ್ಲರೂ ಮಾಡ್ತಾರೆ, ಯಜಮಾನ್ರುಗಳೆಲ್ಲ ಮಾಡ್ತಾ ಇದಾರೆ.